ಸುತ್ತಲೂ ಬೆಂಕಿಯ ಉಂಡೆ, ಅದರ ಮಧ್ಯದಲ್ಲಿ ವೈದ್ಯ ವಿದ್ಯಾರ್ಥಿಗಳು ಬೆಡ್ಶೀಟ್ನ ಸಹಾಯದಿಂದ ಜೀವ ಉಳಿಸಿಕೊಂಡ್ರು ವಿದ್ಯಾರ್ಥಿಗಳು ಅಂತ ನೋಡಿ. ಅವ್ರನ್ನ ಜೀವ ಉಳಿಸಿದ್ರೆ ಅವರು ಬಳಸ್ತಾ ಇದ್ದಂಥ ಬೆಡ್ಶೀಟ್ಗಳೇ. ಸ್ಟೂಡೆಂಟ್ಸ್ ಹಾಸ್ಟೆಲ್ನ 3 ಮತ್ತು 4ನೇ ಮಹಡಿಯಿಂದ ವಿದ್ಯಾರ್ಥಿಗಳು ಜಿಗಿದು ಬಿಟ್ಟಿದ್ದಾರೆ. ಹಾಸ್ಟೆಲ್ ಕಟ್ಟಡದ ಎರಡೂ ಬದಿಯಲ್ಲಿಯೂ ಕೂಡ ಬೆಂಕಿಯ ಉಂಡೆ, ಬೆಂಕಿಯ ಬಲೆ. ಹಾಸ್ಟೆಲ್ ಕಟ್ಟಡದ ಎರಡೂ ಭಾಗದಲ್ಲಿ ಏನಪ್ಪ ಅಂದರೆ ಬೆಂಕಿಯ ಬಲೆ. ಬೆಂಕಿಯ ಬಲೆ ಅಭೇದ್ಯ, ಇದು ಭೇದಿಸೋಕ್ಕಾಗಲ್ಲ, ಇದನ್ನು ದಾಟಕ್ಕಾಗಲ್ಲ. ಇತ್ತ ಹಾಸ್ಟೆಲ್ ಬಾಲ್ಕನಿಯಿಂದ ಏನು ಮಾಡಿಬಿಡ್ತಾರೆ, ಜಿಗಿದು ಬಿಡ್ತಾರೆ ಮೆಡಿಕಲ್ನ ವಿದ್ಯಾರ್ಥಿಗಳು. ವಿದ್ಯಾರ್ಥಿನಿಯರೂ ಜಿಗಿತಾರೆ. ಆಯಿತು, ಹುಡುಗರೇನೋ ಜಿಗಿದು ಬಿಟ್ರಪ್ಪ, ಪಾಪ ಹೆಣ್ಣು ಮಕ್ಕಳು ಕೂಡ ಕಟ್ಟಡದಿಂದ ಜಿಗಿದು ಜೀವ ಉಳಿಸ್ಕೊಂಡಿರೋದು. ಕೈಯೋ ಕಾಲೋ ಮುರಿಯುತ್ತೆ, ಏಟಾಗುತ್ತೆ, ಗಾಯ ಆಗುತ್ತೆ, ಸರಿ, ಆದರೂ ತಪ್ಪಿಸ್ಕೊಳ್ಳೇಬೇಕಲ್ಲ, ಜೀವ ದೊಡ್ಡದು. ಕಟ್ಟಡಕ್ಕೆ ನೇರವಾಗಿ ಅಪ್ಪಳಿಸಿತ್ತು ಏರ್ ಇಂಡಿಯಾದ ವಿಮಾನ. ಇದರ ಮಧ್ಯೆ ಜೀವ ಉಳಿಸಿಕೊಳ್ಳುವ ಸಲುವಾಗಿ ಕಟ್ಟಡದಿಂದ ಜಿಗಿದಿರ್ತಕ್ಕಂಥ ದೃಶ್ಯ ಇದೀಗ ಲಭ್ಯವಾಗಿದೆ. ಅಹಮದಾಬಾದ್ನ ವಿಮಾನ ದುರಂತದ ನಂತರ ಆತಂಕ ಹೆಚ್ಚಾಗಿದೆ. ಏರ್ ಇಂಡಿಯಾ ಡ್ರೀಮ್ ಲೈನರ್ಗಳಲ್ಲಿ ಮತ್ತೆ ತಾಂತ್ರಿಕ ದೋಷ ಕಾಣಿಸಿಕೊಂಡಿದೆ. ಇವತ್ತು ಒಂದೇ ದಿನ 7 ವಿಮಾನಗಳ ಹಾರಾಟ ರದ್ದಾಗಿದೆ. ಇಲ್ಲಿ ನಿಮಗೆ ಗೊತ್ತಿರಲಿ, ಒಮ್ಮೆ ಈ ಥರದೊಂದು ದುರಂತ ಶುರುವಾಗಿಬಿಟ್ರೆ ಅದರದ್ದೇ ರೀತಿಯ ದುರಂತಗಳು ರಿಪೋರ್ಟ್ ಆಗ್ತಾನೇ ಇರುತ್ತೆ. ವೋಲ್ವೋ ಬಸ್ ಅಂತ ಅವಾಗ ಒಂದಷ್ಟು ನಡೀತಾಗ ವೋಲ್ವೋ ಬಸ್ ಬೆಂಕಿ ಆಯಿತು, ಬಿತ್ತು, ಬೆಂಕಿ ಬಿತ್ತು, ಬೆಂಕಿ ಬಿತ್ತು, ಅಪಘಾತ ಆಯಿತು ಅಂತ ಅದರೊಂದಷ್ಟು ದಿನ ನಡೀತು. ಆ ನಂತರ ಈ ಬಸ್ಗಳು ಕೆರೆಗೋ ಹೊಂಡಕ್ಕೋ ಹಳ್ಳಕ್ಕೋ ಬಿದ್ದು ಬಿಡ್ತಾಯಿತ್ತು ಅಂತಾಯಿತು, ಅದಾಯಿತು. ಈಗಿನ ಸರದಿ ನೋಡಿ ನಿಮಗೆ, ಒಮ್ಮೆ ಆಯಿತು ಏರ್ ಇಂಡಿಯಾ ವಿಮಾನ ಈ ಥರದ್ದಾಯಿತು ಅಂಥೇಳಿ, ಬೋಯಿಂಗ್ ಸಮಸ್ಯೆ ಬರ್ತಾ ಇದೆ ಅಂಥೇಳಿ, ಈಗ ಡ್ರೀಮ್ ಲೈನರ್ಗಳಲ್ಲಿ ಮತ್ತೆ ಮತ್ತೆ ತಾಂತ್ರಿಕ ದೋಷ ಕಾಣಿಸ್ಕೊಳ್ತಾ ಇದೆ. ಒಂದೇ ದಿನ 7 ವಿಮಾನಗಳ ಹಾರಾಟ ರದ್ದಾಗಿದೆ. ಇವತ್ತು 6 ಏರ್ ಇಂಡಿಯಾ ಡ್ರೀಮ್ ಲೈನರ್ ಸೇರಿದಂತೆ 7 ಫ್ಲೈಟ್ಗಳು ಕ್ಯಾನ್ಸಲ್ ಆಗಿವೆ. ಬೋಯಿಂಗ್ ವಿಮಾನಗಳ ಪರಿಶೀಲನೆ ಬೆನ್ನಲ್ಲೇ ಇದು ಬೆಳಕಿಗೆ ಬರ್ತಾ ಇದೆ. ಸ್ಯಾನ್ ಫ್ರಾನ್ಸಿಸ್ಕೋ ಮುಂಬೈ ವಿಮಾನ ರದ್ದಾಗಿರೋದು ಲ್ಯಾಂಡಿಂಗ್ ವೇಳೆ ಸಮಸ್ಯೆಯಾಗಿದೆ ಅಂತ. ಬೋಯಿಂಗ್ ವಿಮಾನ ಏರುವುದಕ್ಕೇನೆ ಹಿಂದೇಟು ಹಾಕಿದೆ. ಯಾರು ಜನ ಹತ್ತಕ್ಕೆ ಮನಸ್ಸು ಮಾಡ್ತಾ ಇಲ್ಲ, ಅದನ್ನು ಹತ್ತಬೇಕು ಅಂದರೆ ಹಿಂದೇಟು ಹಾಕ್ತಾ ಇದ್ದಾರೆ, ಬೇಡಪ್ಪ ನನಗೆ ಬೋಯಿಂಗ್ ಸಾಹಸ ಅಂತಾರೆ. ಗುಣಮಟ್ಟ ಸುರಕ್ಷತೆ ಕುರಿತು ಅನುಮಾನ ಜಾಸ್ತಿ ಆಗ್ತಾ ಇದೆ. 33 ಬೋಯಿಂಗ್ 7878 ವಿಮಾನಗಳನ್ನು ಹೊಂದಿದೆ ಏರ್ ಇಂಡಿಯಾ. ಏರ್ ಇಂಡಿಯಾ ವಿಮಾನ ರದ್ದಾಗುತ್ತೆ. ವಿಮಾನ ಸಂಖ್ಯೆ ಇಲ್ಲಿಂದ ಎಲ್ಲಿಗೆ ಸ್ಥಿತಿಗತಿ ಅಂತ ನಾವು ಚೆಕ್ ಮಾಡಿಕೊಂಡಾಗ ನೋಡಿ, ದೆಹಲಿ ದುಬೈಗೆ ರದ್ದಾಯಿತು ಏರ್ ಇಂಡಿಯಾದ 915 ವಿಮಾನ ಇದು. ಇನ್ನೊಂದು ಏರ್ ಇಂಡಿಯಾದ 153 ದೆಹಲಿ ವಿಯೆನ್ನಾ ವಿಮಾನ ರದ್ದಾಗುತ್ತೆ ಇಲ್ಲಿ. ಇನ್ನೊಂದು 143 ಏರ್ ಇಂಡಿಯಾದೇ ದೆಹಲಿ ಪ್ಯಾರಿಸ್, ದೆಹಲಿಯಿಂದ ಪ್ಯಾರಿಸ್ ಹೋಗಬೇಕಾಗಿತ್ತಿದ್ದು ಅದು ರದ್ದಾಗಿದೆ. ಅಹಮದಾಬಾದ್ ಲಂಡನ್ ಅದು ಕೂಡ ರದ್ದಾಗಿದೆ. ಲಂಡನ್ ಅಮೃತ್ಸರ ರದ್ದಾಗಿದೆ. ಬೆಂಗಳೂರು ಲಂಡನ್ ರದ್ದಾಗಿರೋದು. ಮುಂಬೈ ಸ್ಯಾನ್ ಫ್ರಾನ್ಸಿಸ್ಕೋ ಇದು ಕೂಡ ರದ್ದಾಗಿರ್ತಕ್ಕಂಥ ವಿಮಾನಗಳಲ್ಲಿದೆ. ಹಾಗಾಗಿ ಏರ್ ಇಂಡಿಯಾ ಮತ್ತೆ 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 ಒಂದು ಕಠಿಣ ಸಮಯವನ್ನು ಇಲ್ಲಿ ಫೇಸ್ ಮಾಡ್ತಾ ಇದೆ ಅಂತ ಕಾಣಿಸುತ್ತೆ.